Action.
S, so ಮಣಿದು YouTube channel ನಾನು ನೋಡ್ದಂಗೆ ತುಂಬಾ ಕ್ರಿಯೇಟಿವ್ ಆಗಿ ಮಾಡ್ತಿದ್ದಾನೆ. ಇನಿಷಿಯಲ್ ಸ್ಟೇಜು, ದಯವಿಟ್ಟು ಸಪೋರ್ಟ್ ಮಾಡಿ. ಸಕ್ಕದಾಗಿ ಮಾಡ್ತಾನೆ, ಅದಂತೂ ನನ್ಗೆ ಗೊತ್ತು.
ಭಕ್ತಿ ಹೇಗಿದ್ದಾಳೆ? Pan sir, Shravana.
ಭಕ್ತಿ ಹೇಗಿದ್ದಾಳೆ?
Pan sir. Pan sir, Shravana.
ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವಿಡಿಯೋಗೆ. ಇವತ್ತು ನಾನು ನಮ್ಮ ನಾತಿ ಚರಾಮಿ ಸೀರಿಯಲ್ ಶೂಟಿಂಗ್ ಹೇಗೆ ನಡೆಯುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಇದೇ ನಮ್ಮ ನಾತಿ ಚರಾಮಿ ಶೂಟಿಂಗ್ ಲೊಕೇಶನ್. ಇದು ಬರುತ್ತೆ ಕನಕಪುರ ರೋಡು ಸೋಮನಹಳ್ಳಿ ಹತ್ರ. ಕ್ಯಾಮ್ರಾ ಆಲ್ರೆಡಿ ಬಂದಿದೆ. ಸೊ ಕ್ಯಾಮ್ರಾನ ಮೌಂಟ್ ಮಾಡ್ತಾ ಇದಾರೆ ಹುಡುಗರು. ಒಳಗಡೆಯಿಂದ ನಿಮಗೆ ಕಂಪ್ಲೀಟ್ ಆಗಿ ಕಾಣುತ್ತೆ. ಸೊ ಇನ್ನು ಫುಲ್ ಎಂಟಿ ಇದೆ, ಇನ್ನು ಏನು ಬಂದಿಲ್ವಲ್ಲ, ಅದಕ್ಕೆ ಈಗಲೇ ತೋರಿಸ್ಬಿಟ್ರೆ ಫುಲ್ ಕ್ಲಾರಿಟಿ ಬರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಹಳೇ ಮನೆ ಇದು. ಈ ಮನೇಲಿ ಸುಮಾರು ದೊಡ್ಡ ದೊಡ್ಡ ಹಳೇ ಸೀರಿಯಲ್ಗಳೆಲ್ಲ ಶೂಟ್ ಆಗಿದೆಯಂತೆ. ಯಾವ್ದ್ಯಾವ್ದು ಅಂತ ನಿಮಗೆ ಕೇಳಿ ಹೇಳ್ತೀನಿ. ಫಸ್ಟ್ ಬಂದು ಕೆಲಸ ಮಾಡಬೇಕು ಯಾವುದು ಅಂದ್ರೆ ಮೇಕಪ್. ಫಸ್ಟ್ ಹೋಗಿ ರೆಡಿ ಆಗೋಣ ಬನ್ನಿ. ಇವ್ರೆ ನಮ್ಮ ಇನ್ನೊಬ್ಬ ಮೇಕಪ್ ಮ್ಯಾನ್ ಆದಿ. ಇದು ಇವತ್ತಿನ ನನ್ನ ಫಸ್ಟ್ ಸೀನು.
ಹಾಗೆ ಇರು. ಅಕ್ಕನ ಜೊತೆ ಮಾತಾಡ್ತೀರಾ?
ಹಾ, ಕೊಡಿ ಕೊಡಿ. ಹೇ, ಬೇಡ ಬೇಡ.
Pan sir.
ಬೇಡ ಬೇಡ.
Pan sir, chicken sir. Action.
ಸರಿ ಹಾಗಾದ್ರೆ ಇಡ್ಲಾ?
ಇಡ್ಲೇಬೇಕಾ?
ಇವರು ಸುಧಾಕರ್ ಸರ್ ಕ್ಯಾಮ್ರಾಮ್ಯಾನ್, ಇವರು ಕೃಷ್ಣ ಸರ್ ಕ್ಯಾಮ್ರಾಮ್ಯಾನ್.
ಇವರು focus pillar Sunil, focus pillar Muthuraj. Hey, thank you, ಧನ್ಯವಾದ.
ಇವರು ನಮ್ಮ ಪ್ರೊಡಕ್ಷನ್ ಹೆಡ್ ಸಂದೀಪ್.
ಇವರು ಇವರು.
ಇವರು ನಮ್ಮಣ್ಣ ಶ್ರೀಕಾಂತ್ ಅಣ್ಣ. ಜೈ ಜೈ.
ಇರಪ್ಪ.
ನಿಮ್ಮ ಸೀರಿಯಲ್ ಶೂಟಿಂಗ್, ನಿಮ್ಮ ಸಿನಿಮಾ ಶೂಟಿಂಗ್?
ಸಿನಿಮಾ ಶೂಟಿಂಗ್ ತುಂಬಾ ಸಖತ್ತಾಗಾಯ್ತು, ಹಂಗೆ ಹೆಕ್ಟಿಕ್ ಆಗೋಯ್ತು. ಚೆನ್ನಾಗಿ ಬಂದಿದೆ ಅಂತ ಅನ್ಕೊಂಡಿದೀನಿ. ಅದರದ್ದೇ ಸಣ್ಣ ಎಡಿಟಿಂಗ್ ನಡೀತಾ ಇದೆ. ಇನ್ನೂ ಇಟ್ಟಿಲ್ಲ, ಇಟ್ಟಿದ್ದೀವಿ, ಹೇಳಲ್ಲ. ಎಸ್, ಹೌದು, ಇನ್ನು ಪ್ರೊಸೆಸ್ ಆಗೋದಿದೆ. ಸೊ ಅದನ್ನೆಲ್ಲ ಆಮೇಲೆ ರಿಜಿಸ್ಟ್ರೇಷನ್ ಮತ್ತೊಂದು ಎಲ್ಲ ಆಗ್ಬೇಕು, ಅದಾದ್ಮೇಲೆ ಹೇಳ್ತೀನಿ.
ಪೀಟರ್ ಮಾನ್ಸೂನ್ ಅಲ್ಲಿ ಎಲ್ಲ ಆಯ್ತು, ಡಬ್ಬಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು. ಈಗ VFX, music, SFX ಎಲ್ಲ ನಡೀತಾ ಇದೆ. ಅದಾದ್ಮೇಲೆ DI ಆಗಿ DTS ಬಂದ್ ಫಟಾರ್ ಅಂತ ಸಿನಿಮಾ ಥಿಯೇಟರ್ಗಳಿಗೆ ಲಗ್ಗೆ ಇಡೋದು. ಸೊ ಮಣಿದು ಯೂಟ್ಯೂಬ್ ಚಾನಲ್ ನಾನು ನೋಡ್ದಂಗೆ ತುಂಬಾ ಕ್ರಿಯೇಟಿವ್ ಆಗಿ ಮಾಡ್ತಿದ್ದಾನೆ. ಇನಿಷಿಯಲ್ ಸ್ಟೇಜು, ದಯವಿಟ್ಟು ಸಪೋರ್ಟ್ ಮಾಡಿ. ಸಕ್ಕದಾಗಿ ಮಾಡ್ತಾನೆ, ಅದಂತೂ ನನ್ಗೆ ಗೊತ್ತು. ಸೊ ಇನಿಷಿಯಲ್ ಸ್ಟೇಜ್, ಅವನು ಕಲಿತಾ ಇದ್ದಾನೆ, ಕಲಿಯೋದಕ್ಕೆ ಅವಕಾಶ ಮಾಡ್ಕೊಡಿ. ಸೊ ಆಲ್ the best ಮಗ.
ಇಲ್ಲಿ ನಮ್ಮ ಅತ್ತಿಗೆ ರಾಗಿಣಿ ಅವ್ರದ್ದು ಒಂದು ಸೀನ್ ಆಗ್ತಾ ಇದೆ. ಅವ್ರ ಅಕ್ಕನ ಜೊತೆ ಮಾತಾಡೋ ಫೋನ್ ಕೌಂಟ್ರು. ಇಲ್ಲಿ ಇನ್ನೊಬ್ರು ಪರ್ಸನ್ ಇದ್ದಾರೆ, ಅವ್ರನ್ನ ಮೀಟ್ ಮಾಡೋಣ. ನನ್ನ ಗರ್ಲ್ ಫ್ರೆಂಡ್.
ಸೆಟ್ ಅಲ್ಲಿ ಗರ್ಲ್ ಫ್ರೆಂಡ್.
ಎಸ್, ಸೆಟ್ ಅಲ್ಲಿ ಮಾತ್ರ.
ನಿನ್ ಬಗ್ಗೆ ಹೇಳ್ಬೇಕಾ? ನಿನ್ನ ಅಭಿಮಾನಿಗಳಿಗೆ, ಅಂದ್ರೆ ನಿನ್ನ ವ್ಯೂವರ್ಸ್ಗೆ ಗೊತ್ತಿಲ್ದಿರೋ ಒಂದಷ್ಟು ವಿಷಯ ಇಲ್ಲ. ಶ್ರವಣ ಎಲ್ರು, ಶ್ರವಣ್ ಅಂದ್ರೆ ನಾತಿಚರಾಮಿ ಶ್ರವಣ್. ಮಣಿ ಬಗ್ಗೆ ಏನು ಎಲ್ರ ಅಭಿಪ್ರಾಯ ಏನಿರುತ್ತೆ, ಓ ಚಿಕ್ಕ ಹುಡುಗ ಇದು, ಸಣ್ಣದು, ಇನ್ನು ಡೀಸೆಂಟ್ ಅಂತ ಅನ್ಕೊಂಡಿರ್ತಾರೆ. ಬಟ್ ಅವನು ಡೆಡ್ ಆಪೋಸಿಟ್. ಅವನು ನೋಡಕ್ಕಷ್ಟೇ ಚಿಕ್ಕಂತರ ಇದ್ದಾನೆ, ತುಂಬಾ ವಯಸ್ಸಾಗಿದೆ ಅವನ್ಗೆ. ಆಮೇಲೆ ತುಂಬಾ ನಾಟಿ, ನಮ್ ಸೆಟ್ಟಲ್ಲಿ ತುಂಬಾ ನಾಟಿ ಅವನು. ತುಂಬಾ ರಿಸರ್ವ್ಡ್. ಓಪನ್ ಅಪ್ ಆದ್ರೆ ಅವನನ್ನ ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ, ಅಷ್ಟು ಕಿಟ್ಲೆ ಮಾಡ್ತಾನೆ, ಅಷ್ಟು ತುಂಟಾಟ ಮಾಡ್ತಾನೆ, ಮತ್ತೆ ತುಂಬಾ ನಾಟಿ ಇದ್ದಾನೆ ಅವನು. ಅವನ್ಕಿಂತ ದೊಡ್ಡ ದೊಡ್ಡ ಹುಡುಗಿರ್ ಜೊತೆನೂ ಫ್ಲರ್ಟ್ ಮಾಡ್ತಾನೆ ಸೆಟ್ ಅಲ್ಲಿ. ಸೊ ಇದೆಲ್ಲ ಗೊತ್ತಿದ್ಯಾ ನಿಮ್ಗೆ ಆಡಿಯನ್ಸ್ಗೆ, ಅಂದ್ರೆ ನಿಮ್ಮ ವ್ಯೂವರ್ಸ್ ಗೊತ್ತಿದ್ಯಾ ಶ್ರವಣ್? ಹಾ, ನೋಡಿ ಹೇಳ್ದೆ, ಗೊತ್ತಿಲ್ಲದೆ ಇರೋ ಸೀಕ್ರೆಟ್ ನ ನಾನು ಹೇಳಿದೆ. ಬಟ್ ಒಳ್ಳೆ ಹುಡ್ಗ, ತುಂಬಾ ಒಳ್ಳೆ ಹುಡ್ಗ, ಪಾಪದ ಹುಡ್ಗ. <laughs> ನನ್ಗೆ ಕಂಪ್ಯಾನಿಯನ್ ನಮ್ ಸೆಟ್ ಅಲ್ಲಿ ನನ್ನ ಬೆಸ್ಟ್ ಫ್ರೆಂಡ್ ನತಿ ಶರಣ್.
ನಾನು ಅದನ್ನ ಇವ್ರಿಗೆ ಹೇಳ್ತಾ ಇರ್ತೀನಿ, ನನ್ನನ್ನ ಇವರು ತುಂಬಾ ಒಳ್ಳೆಯವನು, ತುಂಬಾ ಇನ್ನೋಸೆಂಟ್ ಇನ್ನೋಸೆಂಟ್ ಅಂತ.
ಹಂಗೆ ಅನ್ಕೊಂಡಿದ್ವಿ, ತುಂಬಾ ಒಳ್ಳೆ ಹುಡ್ಗ, ಪಾಪದ ಹುಡ್ಗ ಅಂತ. ಇವನೇ ಬಾಯಿ ಬಿಟ್ಟು ಹೇಳ್ದ ಅನ್ಕೊಂಡವ್ರು.
ನನ್ನನ್ನ ಹಾ, ಇಲ್ಲಿ ಗೌರಿ ಪೂಜೆಗೆ ಸೆಟ್ಟು ರೆಡಿ ಆಗಿದೆ.
ಹೇಳಪ್ಪ, ಏನ್ ಮಾಡ್ತಾರೆ? ಮಾಡ್ತಾ ಫೋರ್ ಹೋಗಿದೆ ಜನರೇಟರ್. ಏ, ನನ್ನ ಬಗ್ಗೆ ಬೇಬಿ ನಾನು.
ಇಲ್ಲಿ ಇನ್ನೊಬ್ರು ಇದ್ದಾರೆ, ನಮ್ಮಮ್ಮ ಲಕ್ಷ್ಮಿ ಅಮ್ಮ.
ಹಾಯ್, ನಮಸ್ಕಾರ.
ನಮ್ಮ ಲೆಜೆಂಡ್ರಿ ಆಕ್ಟರ್.
ಹಾಗೇನಿಲ್ಲ.
ಇದು ಇಂಡಸ್ಟ್ರಿಗೆ ನೀವು ಯಾವಾಗ ಬಂದಿದ್ದು?
ನಾನು 1989 ಅಲ್ಲಿ ಬಂದಿದ್ದು. 89 ಅಮ್ಮ ಅಂತ ನನ್ನ ಮೊದಲ ಸೀರಿಯಲ್, ಹೃದಯ ಸಾಮ್ರಾಜ್ಯ ಅಂತ ನನ್ನ ಮೊದಲ ಸಿನಿಮಾ ಶಾಂತಾರಾಮ್. ಅಮ್ಮ ಬಂದು ಮೈನಾವತಿ ತಂಡ ಮಕ್ಕಳು ಮಾಡಿ.
ಲೇ, ಊರ್ ಕಡೆ ಕೊಟ್ಟು ಸಾವಿರ
ಇಲ್ಲಿದ್ದಾರೆ ನೋಡಿ ನಮ್ಮ ನಾತಿ ಚರಾಮಿ ಸೀರಿಯಲ್ ನ ಮ್ಯಾನೇಜರ್ ಮಂಜು ಸರ್. ಹೇಗಿದೆ ಲೈಫ್?
ಸಖತ್. ಹೊಸದಾಗಿ
ಇಡೀ ಸೀರಿಯಲ್ ಜವಾಬ್ದಾರಿ ಅವ್ರ ಮೇಲೆ ಇರುತ್ತೆ. ಪ್ರತಿದಿನ ಅವ್ರಿಗೆ ಹೆಡ್ಡಕ್ಕೆ.
ಮಾಮೂಲಿ.
ಹೇಳಿ ಏನಾದ್ರು.
ಹೊಸದಾಗಿ ಸ್ಟಾರ್ಟ್ ಮಾಡಿದ್ದೀರಾ ಯೂಟ್ಯೂಬ್ ಚಾನಲ್, ಒಳ್ಳೇದಾಗಲಿ. ನಾನು ಸಬ್ಸ್ಕ್ರೈಬ್ ಮಾಡಿದ್ದೀನಿ, ನೋಡ್ತಿರೋರೆಲ್ಲರೂ ಮಾಡಿ. ಹಾಗೆ ನಾತಿ ಚರಮಿ ನಮ್ಮ ಸೀರಿಯಲ್ ನೋಡಿ, 6 ಗಂಟೆಗೆ ಬರುತ್ತೆ ಉದಯ. All the best Manikantha.
Thank you.
ಅಮ್ಮ, ಎದ್ದೇಳಮ್ಮ. ಗಾಬರಿ ಪ್ರಜ್ಞೆ ತಪ್ಪಿದಾಳ ಅಷ್ಟೇ, ನೀವು ಅಳಬೇಡಿ, ಅವ್ಳು ಸರಿ ಹೋಗ್ತಾಳೆ, ಸರಿ ಹೋಗ್ತಾಳೆ.
ನಮ್ಮ ಚಿಕ್ಕಮ್ಮ ರಾಜೆಯವರು ಬೆಳಗಿಂದ ಪಾಪ ಇವ್ರ ಹತ್ರ ಮಾತಾಡಕ್ಕಾಗ್ಲಿಲ್ಲ, ಇವಾಗ ಮಾತಾಡ್ಸೋಣ. ರಾಜೆಯವರೇ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಾ?
ಹೀಗಿದ್ದೀನಿ.
ಬೆಳಗ್ಗೆಯಿಂದ ಎಷ್ಟು ಸೀನ್ ಮಾಡಿದ್ರಿ?
ಆಯ್ತು, ಒಂದ್ 3-4 ಸೀನ್.
ಅದಕ್ಕೆ ನಾನು ಇವ್ರ ಹತ್ರ ಮಾತಾಡಕ್ ಹೋಗ್ಲಿಲ್ಲ. ಬ್ಯುಸಿ ಪರ್ಸನ್ ಇವತ್ತು ಇವರು ತುಂಬಾ. ನಾತಿ ಚರಾಮಿ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾತಿ ಚರಾಮಿ ಬಗ್ಗೆ ಮದ್ವೆ ಆಯ್ತು, ಚೆನ್ನಾಗಿದೆ, ಒಂಥರ ಕತೆ ಎಲ್ಲ ಹೊಸದಾಗಿದೆ. ಎಲ್ಲ ಕ್ವಾಲಿಟೀಸ್ ಜೊತೆ ಮಜಾ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಸೆಕೆ ಅನ್ನೋದೊಂದ್ ಬಿಟ್ರೆ ಬೇರೆ ಏನೋ ಸಮಸ್ಯೆ ಇಲ್ಲ.
ಯಾವ್ದು ಬೆಸ್ಟ್, ಕೊಪ್ಪ ಬೆಸ್ಟಾ ಬೆಂಗಳೂರು ಬೆಸ್ಟಾ?
ನಮ್ಮ ಬೆಂಗಳೂರು.
ನನಗೆ ಕೊಪ್ಪ ಬೆಸ್ಟ್. ಕೊಪ್ಪ ಯಾಕಂದ್ರೆ ಅವರೇ ಪಿಕಪ್ ಡ್ರಾಪ್ ಮಾಡ್ತಾರೆ, ಇಲ್ಲಾಂದ್ರೆ ನಾನೇ ಅಷ್ಟು ದೂರದಿಂದ ಬೈಕ್ ರೈಡ್ ಮಾಡ್ಕೊಂಡ್ ಬರ್ಬೇಕು, ಅದೊಂದು ಹಿಂಸೆ.
ಹಂಗೆ ಕರೆಕ್ಟ್ ಕರೆಕ್ಟ್. ನಮ್ಗೆ ಉಲ್ಟಾ, ಇಲ್ಲಿ ಬಂದ್ಬಿಡ್ಬೋದು, ಅಲ್ಲಿಗೆ ನಾವೇ ಡ್ರೈವ್ ಮಾಡ್ಕೊಂಡು ಹೋಗೋದು ಭಾರಿ ಹಿಂಸೆ. ಅದಕ್ಕೆ ಬೆಂಗಳೂರೇ ಇಷ್ಟ.
ಓಕೆ, ಮತ್ತೆ ಸಿಗೋಣ ರಾಜಿ ಅವರೇ.
Tata, bye bye, thank you.
ಇಲ್ಲಿದ್ದಾರೆ ನೋಡಿ ನಮ್ಮ ಸೆಟ್ಟವರು. ಅಣ್ಣ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ, ನೀವು?
ಹಾ, ಚೆನ್ನಾಗಿದ್ದೀನಿ ಅಣ್ಣ. ಆಯ್ತಾ ಊಟ?
ಊಟ ಆಯ್ತು, ನಿಮ್ದು?
ಆಯ್ತಣ್ಣ. ಯಾವ್ದು ಯಾವ ಯೂನಿಟ್ ನಿಮ್ದು ಇವತ್ತು?
ಲೈಟು.
ಲೈಟ್. ಆಕ್ಚುಲಿ ಬೆಳಗ್ಗಿಂದ ಸಂಜೆವರೆಗೂ ಹಾರ್ಡ್ ವರ್ಕ್ ಮಾಡೋರು ಅಂದ್ರೆ ಲೈಟರ್ ಮಾತ್ರ.
ಇಲ್ಲ ಅಣ್ಣ, ಎಲ್ಲಾರು ಮಾಡ್ತಾರೆ ಹಂಗೆ.
ನಮ್ಗಾದ್ರೆ ಸ್ವಲ್ಪ ಗ್ಯಾಪ್ ಸಿಕ್ಕರೆ ನಾವು ಮಲಗ್ತೀವಿ, ಬಟ್ ಇವ್ರಿಗೆ ಒಂದು ನಿಮಿಷ ರೆಸ್ಟ್ ಇಲ್ಲ, ಹಂಗೆ ಇವ್ರು ಕೆಲಸ ಮಾಡ್ತಾ ಇರ್ತಾರೆ.
ಇಲ್ಲ, ಎಲ್ಲಾರ್ದು ಕಷ್ಟ ಆಯ್ತು, ನಿಮ್ದು ಆದ್ರೆ ಇರ್ತದೆ.
ಏನಣ್ಣ, ನಿಮ್ ಕೆಲ್ಸದ ಬಗ್ಗೆ ಸ್ವಲ್ಪ ನಮ್ಗೆ ತಿಳಿಸ್ಕೊಡಿ.
ಏನೇ ಕೆಲಸ?
ಎಷ್ಟು ವರ್ಷ ಆಯ್ತಣ್ಣ ನೀವು ಬಂದು?
ನಾ ಬಂದು ಇವಾಗ ಒಂದು ತಿಂಗಳಾಯ್ತು.
ಒಂದ್ ತಿಂಗಳಾಯ್ತು. ನ್ಯೂ ಕಮರ್ ಇವರು. ಇನ್ನೊಬ್ಬ ಲೈಟ್ ಹುಡುಗ.
ಇವರು ಚಾನಲ್ನ, channel WORLD OF MK ಅಂತ ಐತೆ. ಈ ಚಾನಲ್ ಎಲ್ಲಾರು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಎಲ್ಲ ಆಲ್ ಕೊಟ್ಕೊಳ್ಳಿ. ಇನ್ಮೇಲೆ ಡೈಲಿ ಮಾಡ್ತಾರೆ ಅನ್ಸುತ್ತೆ. ಡೈಲಿ ಮಾಡಿದ್ರೆ ಎಲ್ಲಾರು ನೋಡಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಹಾದಿ ಓಡೋಗ್ತಿದ್ದೀನಿ ಅಲ್ಲಿ. ಇವರು ನಮ್ಮ ಹೊಸ ಅಸೋಸಿಯೇಟ್ ರಾಕೇಶ್ ಅಂತ.
ಹಾಯ್. ಹೊಸ ಎಕ್ಸ್ಪೀರಿಯನ್ಸ್. ಎಲ್ಲರೂ ತುಂಬಾ ಹಂಬಲ್ ಆಗಿದ್ದಾರೆ. ನೋಡ್ಬೇಕು, ಮೂರನೇ ದಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಮುಂಚೆ ಯಾವ್ದು ಮಾಡ್ತಿದ್ರಿ ಬ್ರೋ?
ನಾನು ಸುಮಾರು ಮಾಡಿದ್ದೀನಿ. ಮಿಥುನ ರಾಶಿ, ನನ್ನನ್ಸಿರಾದೆ, ಶಾಂತಂ ಪಾಪಂ, ತ್ರಿಪುರ ಸುಂದರಿ, ಲಾಸ್ಟ್ ಗಂಗೆ.
ಮಾತಾಡ್ಬೇಕು ಸ್ವಲ್ಪ, ಅದಕ್ಕೆ. Thank you bro.
Thank you, thank you so much.
ನಮ್ಮ ಲಕ್ಷ್ಮಿ ಅಮ್ಮ ಇವತ್ತು ಎಲ್ರಿಗೂ ಐಸ್ ಕ್ರೀಮ್ ಸ್ಪಾನ್ಸರ್ ಮಾಡಿದ್ರೆ, thank you ಮಾ. ಗ್ಯಾಪ್ ಅಲ್ಲಿ ನಮ್ಮ ಆದಿ. ಇವರು ನಮ್ಮ ಆರ್ಟ್ ಡೈರೆಕ್ಟರ್ ರಾಹುಲ್ ಅಂತ. ಫುಲ್ಲು ನೆಕ್ಸ್ಟ್ ಸೀನ್ಗೆ ಪ್ರಿಪರೇಷನ್ ಮಾಡಿಸ್ತಾ ಇದಾರೆ ಆಗ್ಲೇ ಹೇಳ್ದಂಗೆ. ಇವರು ಭೂಮಿಯವರು ಅಂತ, ನಮ್ಮ ಹೇರ್ ಸ್ಟೈಲಿಸ್ಟ್. ನನ್ಗೊಂದು ಡೌಟ್, ಬರೀ ಹುಡುಗಿರು ಯಾಕೆ ನೀವು ಹೇರ್ ಸ್ಟೈಲ್ ಮಾಡಿದ್ರೆ, ಹುಡುಗರಿಗೆ ಯಾಕೆ ಮಾಡಲ್ಲ?
ಯಾರು ಕೇಳಿಲ್ಲ, ಅದಕ್ಕೆ ಮಾಡಿಲ್ಲ. ನಾನ್ ಮಾಡೋದು ಆಕ್ಚುಲಿ ಹುಡುಗಿಗೆ ಸ್ಟೈಲ್ಗೆ ಅದು ಟ್ರೈನ್ ಅಪ್ ಆಗಿ ಬಂದ್ಬಿಟ್ಟಿರ್ತೀವಿ. ಇವಾಗ ಹುಡುಗರ್ಗ್ ಮಾಡು ಅಂದ್ರೆ ಆಗಲ್ಲ, ಮಾಡು ಅಂದ್ರೆ ಮಾಡ್ತೀವಿ.
ಆಗ್ಲೇ ಕೆಲವೊಂದು ಸೀಕ್ರೆಟ್ಗಳನ್ನ ಹೇಳಿದ್ರಲ್ಲ, ಹೇಳಿ.
ಈಗ ಹೇಳಲ್ಲ. Golden words not repeat.
ಅದು
ಆಕ್ಚುಲಿ ಏನು ಅಂದ್ರೆ, ತರ್ಲೆ ಮಾಡೋದ್ ನಾನು, ತಗ್ಲಾಕೊಳ್ಳೋದು ಆರ್ಟಿಸ್ಟ್.
ಹಾ, ಅದೇ ನೆಕ್ಸ್ಟ್ ಯಾರೇ ತರಲೆ ಮಾಡಿದ್ರೆ ಅದು ಆರ್ಟಿಸ್ಟ್ ಅಲ್ಲ, ಅದು ಭೂಮಿಯವರಾಗಿರ್ತಾರೆ.
ಸೆಟ್ ಅಲ್ಲಿ ಪಾಪ ನಾನ್ ತರ್ಲೆ ಮಾಡ್ಬಿಟ್ಟು ಯಾವಾಗ್ಲೂ ಆರ್ಟಿಸ್ಟ್ ನ ತಗ್ಲಾಕ್ತೀನಿ. ತಗ್ಲ ಹಾಕಲ್ಲ, ಅವರೇ ತಗ್ಲಾಕೋಬಿಡ್ತಾರೆ. ನಾನ್ ಏನ್ ಮಾಡೋದ್? ನನ್
ಇಲ್ಲಿ ನೆಕ್ಸ್ಟ್ ಸೀನ್ಗೆ ಸೆಟ್ ನ ರೆಡಿ ಮಾಡ್ತಾ ಇದಾರೆ. ನೀವು ನೋಡ್ಬೋದು, ಒಂದ್ ಕಡೆ ರೈಟಿಂಗು, ಇನ್ನೊಂದ್ ಕಡೆ ಸೆಟ್. ಒಬ್ರು ಕ್ಯಾಮ್ರಾಮನ್ ಆರ್ಟ್ ಡೈರೆಕ್ಟರ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದಾರೆ ಯಾವ ರೀತಿ ಹಾಕ್ಬೇಕು ಅಂತ. ಇನ್ನೊಬ್ರು ಕ್ಯಾಮ್ರಾಮನ್ ಲೈಟಿಂಗ್ ಹೇಗ್ ಸೆಟ್ ಮಾಡ್ಬೇಕು ಅಂತ ಲೈಟ್ ಹುಡುಗರಿಗೆ ಹೇಳ್ತಾ ಇದಾರೆ.
ಇವರು ನಮ್ಮ ಅಸೋಸಿಯೇಟ್ ಶ್ರೀಶೈಲ್ ಕನ್ನಿ. ನಾನು ಇವ್ರದ್ದು ವಿಡಿಯೋ ಮಾಡಿದ್ದೆ, ಬಟ್ ಅದು ನನ್ನ ಮೈಕ್ ಆನ್ ಮಾಡಿರಲಿಲ್ಲ. ಸೊ ಅದಕ್ಕೋಸ್ಕರ ಇವರು ವಾಯ್ಸು ರೆಕಾರ್ಡ್ ಆಗಿಲ್ಲ. ಅದಕ್ಕೆ ನಾನೀಗ ಹೇಳ್ತಾ ಇದ್ದೀನಿ ಏನ್ ಏನ್ ಹೇಳಿದ್ರು ಇವರು ಅಂತ. ನಿಜವಾಗ್ಲೂ ಹಾರ್ಡ್ ವರ್ಕರು, ಪ್ರತಿದಿನ ಪ್ರತಿ ಸೆಕೆಂಡು ತಲೆ ಕೆಡಿಸ್ಕೊಳ್ಳುವಂತ ವ್ಯಕ್ತಿ ಇವರು ಸೆಟ್ಟಲ್ಲಿ. ಕೆಲವೊಬ್ರದ್ದು ಡೇಟ್ಸು ಕ್ಲಾಶ್ ಆಗಿರುತ್ತೆ, ಇಲ್ಲ ಡೇಟ್ಸ್ ಕೊಟ್ಟಿರಲ್ಲ. ಇವರು ತಲೆ ಕೆಡಿಸ್ಕೊಂಡು ಮ್ಯಾನೇಜ್ ಮಾಡಿ ಶೆಡ್ಯೂಲ್ ಪ್ರಿಪೇರ್ ಮಾಡಿ ತುಂಬಾ ಕಷ್ಟ ಇವ್ರ ಕೆಲಸ ಮಾತ್ರ. ಇನ್ನೊಂದು ಬೇಜಾರು ಏನು ಅಂದ್ರೆ, ಇವರು ಬರೀ ನಮ್ಮ 3 ದಿನ ಮಾತ್ರ ನಮ್ಮ ನಾತಿಚರಾಮಿಲಿ ಕೆಲಸ ಮಾಡ್ತಾರೆ. ಸೊ ಇದೊಂದು ಬೇಜಾರು ನಮ್ಗೆ. ನೋಡಿ, ಈಗ ರಾಗಿಣಿಯವ್ರು ಬಂದು ನಮ್ದು ಮುಗೀತಾ ಅಂತ ಕೇಳಿದ್ರು. ಅವ್ರಿಗೆ ಮುಗೀತು ಅಂತಾನೆ ಹೇಳಕ್ಕಾಗಲ್ಲ, ಮುಗ್ದಿಲ್ಲ ಅಂತಾನೆ ಹೇಳಕ್ಕಾಗಲ್ಲ. ಹಿಂಗ್ ಬಂದ್ ತೊಂದರೆ ಕೊಟ್ರೆ ಪಾಪ ಇವ್ರು ಏನ್ ಮಾಡ್ತಾರೆ? ನನ್ ಕಡೆಯಿಂದ ಬ್ರೋಗೆ ಮುಂದೆ ಒಳ್ಳೊಳ್ಳೆ ಪ್ರಾಜೆಕ್ಟ್ ಸಿಗ್ಲಿ, ಒಳ್ಳೇದಾಗ್ಲಿ ಅಂತ ನಾನು ಬ್ರೋಗೆ ಹೇಳ್ತಾ ಇದ್ದೆ. ಬಟ್ ಬೇಜಾರಾಗುತ್ತೆ. ನಮ್ ಸೆಟ್ಟಲ್ಲಿ ಇವ್ರಂದ್ರೆ ಎಲ್ರಿಗೂ ಒಂಥರ ಎಮೋಷನಲ್ ಬಾಂಡಿಂಗು. ಯಾಕಂದ್ರೆ ಕೆಲವೊಂದು ಟೈಮು ಡೇ ಕ್ಲಾಶ್ ಆಗಿರುತ್ತೆ ಅಥವಾ ಸೆಟ್ಟಲ್ಲಿ ಏನೋ ಒಂದು ಪ್ರಾಬ್ಲಮ್ ಆಗಿರುತ್ತೆ, ಇವರು ನಾನು ನೋಡ್ಕೊಂತೀನಿ ಅಂದ್ಬಿಟ್ಟು ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ ಅವ್ರ ಜೊತೆ ಇರ್ತಾರೆ. ಸೊ ಇದೊಂದು ತುಂಬಾನೇ ಖುಷಿ. ಇಲ್ಲಿ ನಮ್ಮ ರಾಜೇಶ್ ಅಣ್ಣ ಅವ್ರದ್ದು ಒಂದು ಸೀನ್ ಶೂಟ್ ಆಗ್ತಿದೆ. ಕ್ಯಾಮರಾಮನ್ ಅವರು ಫೋಕಸ್ ತಗೋತಾ ಇದಾರೆ. ಅಂಡ್ ನಮ್ಮ ರಾಜೇಶ್ ಅಣ್ಣ ನೀವು ನೋಡ್ಬೋದು. ಸಂಜೆ ಆಯ್ತು. ಸೊ ಸಂಜೆ ಸ್ನಾಕ್ಸ್ ಏನ್ ಮಾಡ್ತಾ ಇದಾರೆ ನಮ್ಮ ಇವತ್ತು ಸೆಟ್ ಅಲ್ಲಿ ಅಂತ ನೋಡೋಣ ಬನ್ನಿ.
ಚಂದು ಅವರು ಅಣ್ಣ, ಏನ್ ಟಿಫನ್ ಮಾಡಿದೀರಾ?
ಮಂಡಕ್ಕಿ ಸೂಸ್ಲಾ ಹೆಂಗಿದೆ? ತಿಂತಾರೆ. ಒನ್ ಮೋರ್, ಒನ್ ಮೋರ್. ಬೆಳ್ಳುಳ್ಳಿ ಸೂಸ್ಲಾ ಅಲ್ಲ, ಕಡಲೆಪುರಿ ಸೂಸ್ಲಾ.
ನೆಕ್ಸ್ಟ್ ಸೀನ್ ನಾವು ನಂದು ಅದಕ್ಕೆ ನಮ್ಮ ಮಾತಿ ಟಚಪ್ ಮಾಡ್ತಾ ಇದ್ದಾರೆ. 7 ಗಂಟೆ ಮೇಲೆ ಆಯ್ತು ಅಂದ್ರೆ ಕೆಲಸ ಮಾಡೋ ಮೂಡೇ ಇರಲ್ಲ, ಮನೆಗೆ ಹೋಗೋ ಮೂಡಿರುತ್ತೆ ಪೂರ್ತಿ. ಅದು ಅದೇ ಹಾಗೆ ಹಿಡ್ಕೊಂಡು ಒಂದಿನ ಫುಲ್ ವಿಡಿಯೋ ಮಾಡಬೇಕು. ಯಾಕೆ?
ನಾವೆಲ್ಲ ಫ್ರೇಮಲ್ಲೆಲ್ಲ
ಹೂ. ನಿಜ ಹೇಳ, ಅದೇ ನಿಮ್ ಹೇರ್ ಸ್ಟೈಲ್ ನಿಮ್ ಫೇಸ್ ಕಟ್ ಎಷ್ಟ್ ಚೆನ್ನಾಗ್ ಕಾಣುತ್ತೆ ಗೊತ್ತಾ? ನೀವಾಗ ನೀವೇ ಅನ್ಕೊಳ್ಳೋದು ಚೆನ್ನಾಗ್ ಕಾಣಲ್ಲ ಅಂತ. ಹಂಗೆ.
ಓ ಅನ್ನೋ ಥರದಲ್ಲಿ ಲುಕ್ ಕೊಡ್ತೀರಾ ಸರ್, ಅವನ್ನೇ ಗುರಾಯಿಸ್ತೀರಾ. ಟಕ್ಕಂತ ನಿಂತ ನೀನೇ ಹಿಡ್ಕೋತೀಯ, ಹೊಡಿಬೇಡ. ಹಂಗೆ ಎದ್ದವನು ಖುಷಿಯಿಂದ ಹಗ್ ಮಾಡ್ಕೊ ಅಷ್ಟೇ.
ಕೊನೆಗೂ ನನ್ನ ಲಾಸ್ಟ್ ಸೀನು ಮುಗೀತು. ಇವಾಗ ನಾನು ಮನೆಗೆ ಹೊರಟೆ. ಇಲ್ಲಿಂದ ನಮ್ಮ ಮನೆ 35 ಕಿಲೋಮೀಟರ್ ಇದೆ, 1.5 ಅವರು. ಬನ್ನಿ, ಸಾಕಾಗೋಯ್ತು, ಮನೆ ಹೋಗೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.